Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಕಡಲೆಕಾಳು ಬೆಲೆಗಳನ್ನು ದಿನಾಂಕ 23-1-2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಡಲೆಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ ಮತ್ತು ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು 4500, ಗರಿಷ್ಠ ಬೆಲೆ 5549, ಮಧ್ಯಸ್ಥ ಬೆಲೆ 5489 ರೇಟ್ ಎಂಬುದು ಹೋಗಿದೆ. ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ನಾವು ನೋಡಿದರೆ ಮಿನಿಮಮ್ ಬೆಲೆ 6000, ಮ್ಯಾಕ್ಸಿಮಮ್ ಬೆಲೆ 6800, ಮಧ್ಯಸ್ಥ ಬೆಲೆ 6400. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 5411, ಮ್ಯಾಕ್ಸಿಮಮ್ ಬೆಲೆ 5615, ಮಧ್ಯಸ್ಥ ಬೆಲೆ 5542. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ 5200 ಕನಿಷ್ಠ ಬೆಲೆ, 5600 ಗರಿಷ್ಠ ಬೆಲೆ, 5500 ಮಧ್ಯಸ್ಥ ಬೆಲೆ. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಮಿನಿಮಮ್ ಬೆಲೆ 3131, ಮ್ಯಾಕ್ಸಿಮಮ್ ಬೆಲೆ 5641, ಮಧ್ಯಸ್ಥ ಬೆಲೆ 5367. ಇನ್ನು ನಾವು ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ 5409, ಗರಿಷ್ಠ ಬೆಲೆ 5639, ಮಧ್ಯಸ್ಥ ಬೆಲೆ 5592. ಇಲ್ಲಿ ನಾವು ಅತ್ಯಧಿಕವಾಗಿ ಕಡಲೆಕಾಳು ಬೆಲೆಯನ್ನು ನೋಡಿದರೆ ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಅತ್ಯಧಿಕವಾಗಿ ಹೋಗಿದೆ, 6800 ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಂತರ ನಾವಿಲ್ಲಿ ನೋಡಿದರೆ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 5150, ಮ್ಯಾಕ್ಸಿಮಮ್ ಬೆಲೆ 5716, ಮಧ್ಯಸ್ಥ ಬೆಲೆ 5429. ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ಆವರೇಜ್ ವೆರೈಟಿ ಕನಿಷ್ಠ ಬೆಲೆ 5550, ಗರಿಷ್ಠ ಬೆಲೆ 5600, ಮಧ್ಯಸ್ಥ ಬೆಲೆ 5575. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕನಿಷ್ಠ ಬೆಲೆ 4809, ಮ್ಯಾಕ್ಸಿಮಮ್ ಬೆಲೆ 5563, ಮಧ್ಯಸ್ಥ ಬೆಲೆ 5321. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ನಾವು ನೋಡಿದರೆ ಜವಾರಿ ಸ್ಥಳೀಯ ಕಡಲೆಕಾಳು ಇಲ್ಲಿ 6000 ರೂಪಾಯಿ ಅದೇ ವಿಧವಾಗಿ ಕನಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ 6800, ಮಧ್ಯಸ್ಥ ಬೆಲೆ 6400. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಕಡಲೆಕಾಳು ಇತರೆ ವೆರೈಟಿ ಮಿನಿಮಮ್ ಬೆಲೆನ ಕನಿಷ್ಠ ಬೆಲೆ ನೋಡಿದರೆ 9499, ಮ್ಯಾಕ್ಸಿಮಮ್ ಬೆಲೆ ಗರಿಷ್ಠ ಬೆಲೆ ನೋಡಿದರೆ 9851, ಮಧ್ಯಸ್ಥ ಬೆಲೆ 9611 ರೂಪಾಯಿ ರೇಟ್ ಎಂಬುದು ಇದೆ. ಜವಾರಿ ಸ್ಥಳೀಯ ಕಡಲೆಕಾಳನ್ನು ನೋಡಿದರೆ 4516, ಮ್ಯಾಕ್ಸಿಮಮ್ ಬೆಲೆ 5568.
ಮಧ್ಯಸ್ಥ ಬೆಲೆ 4816. ಇಲ್ಲಿ ಅತ್ಯಧಿಕವಾಗಿ ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ಇತರೆ ವೆರೈಟಿ ಕಡಲೆಕಾಳು ನೋಡಿದರೆ ಅತ್ಯಧಿಕವಾಗಿ 9851 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಕಡಲೆಕಾಳು ಬೆಲೆಗಳು ದಿನಾಂಕ 23 ಜನವರಿ 2024. ಸ್ನೇಹಿತರೆ, ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಆದಷ್ಟು ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.